ಇಡೀ ಕರ್ನಾಟಕದಿಂದ ನಮ್ಮ ಬಂಜಾರ ಸಮಾಜ, ಭೋವಿ ಸಮಾಜ, ಕೊರ್ಚ ಕೊರ್ಮ ಹಾಗೂ ಅಲೆಮಾರಿ ಸಮಾಜ ಇವತ್ತು ಬಂದು ಪ್ರತಿಭಟನೆ ಮಾಡ್ತಾ ಇದೆ. ಏನಕ್ಕೆ ಮಾಡ್ತಾ ಇದೆ ಅನ್ನೋದು ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರಿಗೆ ಗೊತ್ತಾಗಬೇಕು. ಸಿದ್ದರಾಮಯ್ಯ ಸಾಹೇಬ್ರೆ, ನೀವು ಬಂಜಾರರಿಗೆ ನಿಮ್ಗೆ ತಾಕತ್ತಿಲ್ರಿ. ಎರಡ್ ಸಾವಿರದ ಹದಿಮೂರರಲ್ಲಿ ಎಲ್ರಿ ಕೊಟ್ರಿ ನೀವು ನಮಗೆ ಮಂತ್ರಿ ಸ್ಥಾನ? ಎಲ್ರಿ ಕೊಟ್ರಿ ನೀವು? ಅವತ್ತು ಕೊಡಕ್ಕಾಗ್ಲಿಲ್ಲ, ಮೊನ್ನೆ ಇಪ್ಪತ್ತ್ ಮೂರರಲ್ಲಿ ಕೂಡ ಕೊಡಕ್ಕಾಗ್ಲಿಲ್ಲ ನಿಮಗೆ. ನಮ್ಮ ಬಂಜಾರ ಸಮಾಜ ಗೆಲ್ಸಿ ನಿಮ್ಮನ್ನ ಸೀಟಲ್ಲಿ ಕುಂಡಿಸಿದಲ್ರಿ. ಏನ್ರಿ ಮಾಡಿದ್ರಿ ನೀವು ನಮ್ಗೆ? ಆ ದ್ರೋಹ ಮಾಡ್ತೀರಲ್ರಿ ಸಿದ್ದರಾಮಯ್ಯ ಅವರೇ. ನೀವು ಮುಖ್ಯಮಂತ್ರಿ ಆಗಿದ್ದು ವೇಸ್ಟ್ ಕಣ್ರಿ ನೀವು. ನಮ್ಮ ಕರ್ನಾಟಕದಲ್ಲಿ ನೀವು ಇರೋದೇ ವೇಸ್ಟ್ ಅಂತ ನಾನು ಹೇಳ್ತೀನಿ.
ಸಾಮಾಜಿಕ
ಮಿಟ್ಯಾನೆ ಚಿತ್ರದುರ್ಗ ಹಿರಿಯೂರು ತಾಲೂಕು ಕೂಡ್ಲಹಳ್ಳಿ ಲಂಬಾಣಿ ತಾಂಡದಿಂದ ಮಾತಾಡ್ತಾ ಇದ್ದೀನಿ ನಾನು, ಅಲ್ಲಿಂದ ಬಂದಿದ್ದೀನಿ.
ಸಾಮಾಜಿಕ ಸಾಮಾಜಿಕ ನ್ಯಾಯದಲ್ಲಿ
ಆ ನಮ್ಮ ನ್ಯಾಯ ನಮ್ಗೆ ಏನ್ರಿ ಕೊಟ್ರಿ ನೀವು? ಎಚ್ ಸಿ ಮಹದೇವಪ್ಪ ಹೇಳ್ತಾರೆ ಅಂತೇಳಿ ಅವ್ರಿಗೆ ಆರು ಪರ್ಸೆಂಟ್ ಕೊಡೋದು, ಈ ಕಡೆ ಜಿ ಪರಮೇಶ್ವರ್ ಹೇಳ್ತಾರೆ ಅಂತೇಳಿ ಅವ್ರಿಗೆ ಆರು ಪರ್ಸೆಂಟ್ ಕೊಡೋದು, ಆಮೇಲೆ ಈ ಇನ್ನು ಉಳಿದಿದ್ದ ಐದು ಐದು ಪರ್ಸೆಂಟು ಈ ಮುನಿಯಪ್ಪನವರಾಗಿರ್ಲಿ, ಆಂಜನೇಯ ಸಾಹೇಬರಾಗಿರ್ಲಿ, ಅವರ ಪ್ರಜರಿಗೆ, ಅವ್ರ ಪ್ರಜರು ಏನ್ ಪ್ರಜರು ನೋಡಿ ನಮ್ಗೆ ಪತ್ರಿಕೆ ನೋಡಿ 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 ಸಾಕಾಗ್ತಾ ಇತ್ತು.
ಆಂಜನೇಯ ಮುನಿ ಮುನಿಯಪ್ಪ ಕೋಟೆ ಹೇಳ್ತಾ ಆರ್ ಬಿ ತಿಮ್ಮಪ್ಪ ಆರ್ ಬಿ ತಿಮ್ಮಪ್ಪ
ಅವರಿಗೆ ನೀವು ಒಲ್ದು ಬಿಟ್ರಿ. ಆಹಾ ನೋಡ್ರಿ, ರಾಜಕೀಯ ಭಯಂಕರವಾಗಿ ರಾಜಕೀಯ ನಡೆದಿದೆ.
ಅಂದರೆ ರಾಜಕೀಯ ನಡೆದಿದೆ ಅಂತ ಹೇಳ್ತೀರಾ ಸರ್? ರಾಜಕೀಯ ನಡೆದಿದೆ ಅಂತ ಹೇಳ್ತೀರಾ
ಜಿ ಪರಮೇಶ್ವರ್ ಅವರು ಗೃಹ ಖಾತೆ ಸಚಿವರು ಕಣ್ರಿ, ಅವ್ರ ಮಾತು ಕೇಳಿದ್ರಿ ನೀವು. ಆಮೇಲೆ ಎಚ್ ಸಿ ಮಹದೇವಪ್ಪನವರು ಸಮಾಜ ಕಲ್ಯಾಣ ಸಚಿವರು, ಅವ್ರ ಮಾತು ಕೇಳಿದ್ರಿ ನೀವು. ನಮ್ಮ ಬಂಜಾರಿಗೆ ಯಾರಾದ್ರೂ ಮಂತ್ರಿ ಮಾಡಿದ್ರೇನ್ರಿ ನೀವು? ನಮ್ಮ ಬಂಜಾರ ಯಾರು ಬರ್ಲಿಲ್ಲ ನಿಮ್ಮ ಹತ್ರ ಕೇಳಕ್ಕೆ. ನಮ್ಮ ಅಧ್ಯಕ್ಷರು ಇದ್ರು, ನಮ್ಮ ಮಾನ್ಯ ಜಯದೇವ್ ನಾಯಕ್ ಸಾಹೇಬ್ರು ಇದ್ರು, ಅವ್ರು ಬರ್ಬೋದಾಗಿತ್ತು, ಅವರು ಬರ್ಬೋದಾಗಿತ್ತು.
ಆಂಜನೇಯ ಆರ್ ಬಿ ಆಂಜನೇಯ ಮುನಿಯಪ್ಪ
ನಮ್ಮ ಮಾನ್ಯ ಸಭಾಪತಿಗಳು ನಮ್ಮ ರುದ್ರಬಲಮಣಿ ಸಾಹೇಬ್ರಿದ್ರು, ಅವರು ಬರ್ಬೋದಾಗಿತ್ತು. ಏನಕ್ಕೆ ಬರ್ಲಿಲ್ಲ? ಟಿಕೆಟ್ ಇಂದು ಭಯ, ಮುಂದೆ ಮಂತ್ರಿ ಸ್ಥಾನ ಕೊಡ್ತೀರೋ ಇಲ್ವೋ ಅನ್ನೋ ಭಯ ನಮ್ಮ ನಮ್ಮವರಿಗೆ.
ಸರ್? ಅಂದರೆ ನಿಮ್ಮ ಬೇಡಿಕೆ ನಿಮ್ಮ ಬೇಡಿಕೆ ಈಡೇರೋವರೆಗೂ ನೀವು ಹೋರಾಟ ಮಾಡ್ತೀರಾ?
ನಮ್ಮ ಬೇಡಿಕೆ ಈಡೇರೋವರೆಗೆ ನಾವು ಹೋರಾಟ ಮಾಡ್ತೀವಿ ಸಿದ್ದರಾಮಯ್ಯ ಅವರೇ. ನೂರ ಒಂದು ಜಾತಿ ಇದೆ, ಮೂರು ಭಾಗ ಮಾಡಿ ಎಲ್ಲರಿಗೂ ಐದೂವರೆ ಐದೂವರೆ ಪರ್ಸೆಂಟ್ ಕೊಟ್ಬಿಟ್ಟು ಕೈ ತೊಳ್ಕೊಳ್ರಿ.
ನಿರಂತರ ಹೋರಾಟ.
ಇದು ಹೇಳ್ಕೊಡ್ಬೇಕೇನೋ ನಿಮಗೆ? ಇದನ್ನ ಹೇಳ್ಕೊಡ್ಬೇಕೇನ್ರಿ ನೀವು ಮುಖ್ಯಮಂತ್ರಿಗಳು?
ತಮ್ಮ ಹೆಸರು ಹೇಳಿ ಸರ್. ಹೇಳಿ ಸರ್, ತಮ್ಮ ಹೆಸರು ಹೇಳ್ಬಿಡಿ ಸರ್. ಹೇಳಿ ಸರ್, ತಮ್ಮ ಹೆಸರು ಹೇಳಿ ಸರ್.
ನನ್ನ ಹೆಸರು ಎಸ್ ಮಿಟ್ಯ ನಾಯಕ್, ಹಿರಿಯೂರು ತಾಲೂಕು ಕೂಡ್ಲಹಳ್ಳಿ ಲಂಬಾಣಿ ತಂಡ, ಚಿತ್ರದುರ್ಗ ಜಿಲ್ಲೆ.